ವಾಂಟೆಡ್ ಪ್ರಜ್ವಲ್ ಭೂಗತವಾಗಿ ಬರೋಬ್ಬರಿ ಇಪ್ಪತ್ತು ಮೂರು ದಿನ ಆಯಿತು. ಅತ್ಯಾಚಾರ ಕೇಸ್ನಲ್ಲಿ ಪ್ರಜ್ವಲ್ ವಿರುದ್ಧ ಈಗ ಅರೆಸ್ಟ್ ವಾರೆಂಟ್ ಜಾರಿಯಾಗಿದೆ. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಿಂದ ಮಹತ್ವದ ಆದೇಶ. ವಿದೇಶದಲ್ಲಿ ತಲೆಮರೆಸಿಕೊಂಡಿರುವಂತಹ ಪ್ರಜ್ವಲ್ ಬಂಧನಕ್ಕೆ ಹೊಸ ಅಸ್ತ್ರವನ್ನ ಹುಡುಕ್ತಾ ಇದೆ. ಪ್ರಜ್ವಲ್ ರಾಜತಾಂತ್ರಿಕ ಪಾಸ್ಪೋರ್ಟ್ ರದ್ದತಿಗೂ ಕೂಡ ಎಸ್ಐಟಿ ಮನವಿ ಮಾಡ್ತಾ ಇದೆ. ಪ್ರಜ್ವಲ್ ಪಾಸ್ಪೋರ್ಟ್ ರದ್ದತಿಗೆ ಕೇಂದ್ರಕ್ಕೆ ಪತ್ರ ಬರೆಯೋ ಚಿಂತನೆ ನಡೆಸಿದೆ. ಈ ಮಧ್ಯೆ ಪ್ರಜ್ವಲ್ ರೇವಣ್ಣ ವಿರುದ್ಧ ಅರೆಸ್ಟ್ ವಾರೆಂಟ್ ಪಡೆದಿದೆ ಎಸ್ಐಟಿ. ಈಗಾಗಲೇ ಪ್ರಜ್ವಲ್ ವಿರುದ್ಧ ಬ್ಲೂ ಕಾರ್ನರ್ ನೋಟಿಸ್ ಜಾರಿಯಲ್ಲಿದೆ. ಅದರಿಂದ ಪ್ರಜ್ವಲ್ ಚಲನವಲನಗಳ ಮಾಹಿತಿ ಮಾತ್ರ ಲಭ್ಯ ಆಗುತ್ತೆ. ಹೀಗಾಗಿ ಈಗ ರೆಡ್ ಕಾರ್ನರ್ ನೋಟಿಸ್ ಅನ್ನ ಜಾರಿ ಮಾಡಿ ಆರೋಪಿಯನ್ನ ಅರೆಸ್ಟ್ ಮಾಡೋದಕ್ಕೆ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದು, ಅದರ ಮೊದಲ ಭಾಗವಾಗಿ ಅರೆಸ್ಟ್ ವಾರೆಂಟ್ ಅನ್ನ ಪಡೆದುಕೊಂಡಿದೆ. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಿಂದ ಮಹತ್ವದ ಆದೇಶ. ಅತ್ಯಾಚಾರ ಕೇಸ್ನಲ್ಲಿ ಪ್ರಜ್ವಲ್ ವಿರುದ್ಧ ಅರೆಸ್ಟ್ ವಾರೆಂಟ್. ಇಪ್ಪತ್ಮೂರು ದಿನ ಆಯಿತು ಪ್ರಜ್ವಲ್ ದೇಶ ಬಿಟ್ಟು. ಹಾಗಾದ್ರೆ ಎಸ್ಐಟಿಯ ಮುಂದಿನ ನಡೆ ಹೇಗಿರುತ್ತೆ? ಪ್ರಜ್ವಲ್ ಪಾಸ್ಪೋರ್ಟ್ ರದ್ದು ಮಾಡೋದಕ್ಕೆ ಮನವಿ ಮಾಡಬಹುದು. ಪ್ರಜ್ವಲ್ ಬಳಿ ಇರುವಂತಹ ರಾಜತಾಂತ್ರಿಕ ಪಾಸ್ಪೋರ್ಟ್ ರದ್ದಿಗೆ ಮನವಿ ಮಾಡಬಹುದು. ಜೊತೆಗೆ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಬ್ಯಾಂಕ್ ವಹಿವಾಟು ಸ್ಥಗಿತಗೊಳಿಸೋದಕ್ಕೂ ಕೂಡ ಮನವಿ ಮಾಡಬಹುದು. ಜೊತೆಗೆ ಈಗಾಗಲೇ ಅರೆಸ್ಟ್ ವಾರೆಂಟ್ ಅನ್ನ ಪಡೆದಿದೆ, ಇದು ರೆಡ್ ಕಾರ್ನರ್ ನೋಟಿಸ್ ಹೊರಡಿಸೋದಕ್ಕೆ ಸಹಕಾರಿಯಾಗತ್ತೆ. ಹಾಗಾಗಿ ಪ್ರಜ್ವಲ್ ರೇವಣ್ಣಗೆ ಮತ್ತಷ್ಟು ಸಂಕಷ್ಟ ತರಲಿದೆ ಎಸ್ಐಟಿ ಪಡೆದುಕೊಂಡಿರುವಂತಹ ಅರೆಸ್ಟ್ ವಾರೆಂಟ್. ಪ್ರಜ್ವಲ್ ಬಂಧನಕ್ಕೆ ಎಸ್ಐಟಿ ಅಧಿಕಾರಿಗಳಿಂದ ಹರಸಾಹಸ. ಪ್ರಜ್ವಲ್ ಅಕೌಂಟ್ಗಳ ಮೇಲೂ ಕಣ್ಣಿಟ್ಟಿದ್ದಾರೆ ಅಧಿಕಾರಿಗಳು. ಪ್ರಜ್ವಲ್ಗೆ ಸೇರಿದಂತಹ ಎರಡು ಅಕೌಂಟ್ ಮೇಲೆ ಎಸ್ಐಟಿ ಕಣ್ಣಿಟ್ಟಿದ್ದು, ಬ್ಯಾಂಕ್ಗೆ ಪ್ರಜ್ವಲ್ ಖಾತೆಗಳ ಮಾಹಿತಿಯನ್ನ ಕೇಳಿದೆ ಎಸ್ಐಟಿ. ಪ್ರತಿ ಬ್ಯಾಂಕ್ ವಹಿವಾಟಿನ ಮೇಲೂ ಕೂಡ ಹದ್ದಿನ ಕಣ್ಣಿಟ್ಟಿದೆ. ಯಾಕಂದ್ರೆ ಪ್ರಜ್ವಲ್ಗೆ ಹಣಕಾಸಿನ ತೊಂದರೆಯಾದ್ರೆ ಆತ ಭಾರತಕ್ಕೆ ಬರೋ ಸಾಧ್ಯತೆ ಇದೆ ಅನ್ನೋದು ಎಸ್ಐಟಿಯ ಲೆಕ್ಕಾಚಾರ. ಸುವರ್ಣ ನ್ಯೂಸ್ಗೆ ಎಸ್ಐಟಿ ಮೂಲಗಳಿಂದ ಮಾಹಿತಿ. ಪ್ರಜ್ವಲ್ಗೆ ಮಾಸ್ಟರ್ ಸ್ಟ್ರೋಕ್ ಇಟ್ಟಿದೆ ಎಸ್ಐಟಿ. ಒಟ್ಟು ಏಳು ಅಕೌಂಟ್ಗಳು ಪ್ರಜ್ವಲ್ಗೆ ಸೇರಿದಂತಹ ಈ ಅಕೌಂಟ್ಗಳ ಮೇಲೆ ಎಸ್ಐಟಿ ಕಣ್ಣಿಟ್ಟಿದೆ. ವಿದೇಶದಲ್ಲಿರುವಂತಹ ಪ್ರಜ್ವಲ್ ಅನ್ನ ಕಟ್ಟಿ ಹಾಕಿದ್ರೆ ಆಗ ಪ್ರಜ್ವಲ್ ದೇಶಕ್ಕೆ ವಾಪಸ್ಸಾಗಬಹುದು ಅನ್ನೋದು ಎಸ್ಐಟಿಯ ಲೆಕ್ಕಾಚಾರ. ಹೀಗಾಗಿ ಬ್ಯಾಂಕ್ ಬಳಿ ಪ್ರಜ್ವಲ್ ಖಾತೆಯ ಮಾಹಿತಿ ಕೇಳಿದೆ. ಎಸ್, ಈ ಬಗ್ಗೆ ಡೀಟೇಲ್ಸ್ ಪಡೆಯೋಣ. ನಮ್ಮ ಪ್ರತಿನಿಧಿ ಕಿರಣ್ ಈಗ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಪ್ರಜ್ವಲ್ ಭೂಗತವಾಗಿ ಬರೋಬ್ಬರಿ ಇಪ್ಪತ್ತ್ ಮೂರು ದಿನ ಆಯಿತು. ಪ್ರಜ್ವಲ್ನ ವಶಕ್ಕೆ ಪಡೆಯೋದಕ್ಕೆ ಅಂತ ಎಸ್ಐಟಿ ಭಾರಿ ಲೆಕ್ಕಾಚಾರ ಹಾಕ್ತಾ ಇರುವಂತೆ ಕಂಡು ಬರ್ತಾ ಇದೆ. ಈಗ ಅರೆಸ್ಟ್ ವಾರೆಂಟ್ ಅನ್ನು ಏನ್ ಪಡೆದುಕೊಂಡಿದೆ, ಇದು ಯಾವ ರೀತಿಯಲ್ಲಿ ಸಹಾಯಕ ಆಗುತ್ತೆ? ಜೊತೆಗೆ ಇದು ಮುಂದಿನ ದಿನಗಳಲ್ಲಿ ರೆಡ್ ಕಾರ್ನರ್ ನೋಟಿಸ್ ಜಾರಿಗೆ ಎಸ್ಐಟಿ ಇಡ್ತಾ ಇರುವಂತಹ ಮೊದಲ ಹೆಜ್ಜೆನಾ ಅಂತ?
ಖಂಡಿತ ಪ್ರತಿಮಾ, ಆ ಹಾಸನದ ಸಂಸದ ಆಗಿರ್ತಕ್ಕಂಥ ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಮತ್ತೆ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಸ್ ಐ ಟಿ ತಂಡ ಈಗ ಪ್ರಜ್ವಲ್ ರೇವಣ್ಣ ಅವ್ರನ್ನ ಹುಡುಕಾಟ ನಡೆಸ್ತಾ ಇರ್ತಕ್ಕಂಥದ್ದು. ಈ ನಡುವೆ ಈಗಾಗಲೇ ಎಸ್ ಐ ಟಿ ತಂಡ ಕೋರ್ಟ್ಗೆ ಮನವಿ ಮಾಡಿತ್ತು. ಹೀಗಾಗಿ ಆರೋಪಿ ಸಿಗ್ತಿಲ್ಲ ಅನ್ನೋ ಮಾಹಿತಿಯನ್ನು ಸಹ ಕೋರ್ಟ್ಗೆ ಮನವಿ ಮನವರಿಕೆ ಮಾಡಿಕೊಟ್ಟಿತ್ತು. ಮತ್ತೆ ಆರೋಪಿ ವಿದೇಶಕ್ಕೆ ಪರಾರಿಯಾಗಿದ್ದಾನೆ ಅನ್ನೋ ಮಾಹಿತಿಯನ್ನು ನೀಡಿತ್ತು. ಹೀಗಾಗಿ ಅರೆಸ್ಟ್ ವಾರೆಂಟನ್ನು ನಲವತ್ತೆರಡನೇ ಎ ಸಿ ಎಂ ಎಂ ನ್ಯಾಯಾಲಯದ ನ್ಯಾಯಾಧೀಶರಾಗಿರ್ತಕ್ಕಂಥ ಪ್ರೀತ್ ಅವರು ಆದೇಶವನ್ನು ಹೊರಡಿಸಿ ಅರೆಸ್ಟ್ ವಾರೆಂಟನ್ನು ಪ್ರಜ್ವಲ್ ಮೇಲೆ ಪ್ರಜ್ವಲ್ ರೇವಣ್ಣ ವಿರುದ್ಧ ಜಾರಿ ಮಾಡಿರ್ತಕ್ಕಂಥದ್ದು. ಆ ಅರೆಸ್ಟ್ ವಾರೆಂಟನ್ನು ತೆಗೆದುಕೊಂಡಂತ ಎಸ್ ಐ ಟಿ ತಂಡ ಈಗ ಹುಡುಕಾಟ ನಡೆಸ್ತಾ ಇದ್ದಾರೆ. ಮುಖ್ಯವಾಗಿ ಏನಂದ್ರೆ ಪ್ರಜ್ವಲ್ ರೇವಣ್ಣ ಆ ಜರ್ಮನಿಲಿ ಇದ್ದಾರೆ, ಲಂಡನ್ನಲ್ಲಿದ್ದಾರೆ, ಹಂಗೇರಿಲಿದ್ದಾರೆ, ಅವರು ಬುಲೆಟ್ ಟ್ರೈನಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದಾರೆ ಅನ್ನೋ ಆ ಮಾಹಿತಿ ಕೂಡ ಲಭ್ಯ ಆಗ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಎಸ್ ಐ ಟಿ ಹೇಗೆ ಪ್ರಜ್ವಲ್ ರೇವಣ್ಣ ಬಗ್ಗೆ ಇರೋ ಬಗ್ಗೆ ಮಾಹಿತಿ ಕಲೆ ಹಾಕಿ ಅಲ್ಲಿಗೆ ಹೇಗೆ ರೀಚ್ ಆಗಬೇಕು ಅನ್ನೋದ್ರ ಬಗ್ಗೆನೂ ಸಹ ಎಸ್ ಐ ಟಿ ತಂಡ ಈಗ ಈಗಾಗಲೇ ಸಭೆ ನಡೆಸಿರ್ತಕ್ಕಂಥದ್ದು. ಮತ್ತೆ ಎಸ್ ಐ ಟಿ ತಂಡ ಮುಂದಿನ ಯಾವ ರೀತಿ ಅವರ ಪ್ರಜ್ವಲನ್ನ ಹಿಡಿಬೇಕು ಅನ್ನೋದ್ರ ಬಗ್ಗೆನೂ ಸಹ ಸಾಕಷ್ಟು ತಯಾರಿಗಳನ್ನು ನಡೆಸ್ತಾ ಇದ್ದಾರೆ. ಮುಖ್ಯವಾಗಿ ಏನಂದ್ರೆ ಪ್ರಜ್ವಲ್ ರೇವಣ್ಣ ಅವರ ಬ್ಯಾಂಕ್ ಖಾತೆಗಳ ಬಗ್ಗೆ ಸಹ ಮಾಹಿತಿ ಕಲೆ ಹಾಕ್ತಾ ಇರ್ತಕ್ಕಂಥದ್ದು. ಪ್ರಜ್ವಲ್ ರೇವಣ್ಣಗೆ ಈಗಾಗಲೇ ಪಾಸ್ಪೋರ್ಟು ವೀಸಾ ಇರೋದ್ರಿಂದ ಪಾ ನೂರ ತೊಂಬತ್ತಾರು ದೇಶಗಳಿಗೆ ಈಗಾಗಲೇ ಬ್ಲೂ ಕಾರ್ನರ್ ನೋಟಿಸನ್ನ ಜಾರಿ ಮಾಡಲಾಗಿದೆ, ಎಲ್ಲ ಮಾಹಿತಿಯನ್ನ ಕೊಡಲಾಗಿರ್ತಕ್ಕಂಥದ್ದು. ಪಾಸ್ಪೋರ್ಟ್ ರದ್ದಿಗೆ ಈಗ ಎಸ್ ಐ ಟಿ ತಂಡ ಕೇಂದ್ರ ಸರ್ಕಾರಕ್ಕೂ ಸಹ ಮನವಿ ಮಾಡ್ತಾ ಇರ್ತಕ್ಕಂಥದ್ದು. ಯಾವ ದೇಶದಲ್ಲಿ ನಮ್ಮ ಜೊತೆ ರಾಜತಾಂತ್ರಿಕತೆ ಇರುತ್ತೆ ಆ ದೇಶದ ಜೊತೆ ರಾಜತಾಂತ್ರಿಕ ಪಾಸ್ಪೋರ್ಟ್ ಏನಿರುತ್ತೆ ಅದನ್ನ ಸಹ ರದ್ದು ಮಾಡಿ ಆ ಆರೋಪಿಯನ್ನ ಗಡೀಪಾರ್ ಮಾಡೋದಕ್ಕೂ ಸಹ ಮನವಿ ಮಾಡೋ ಸಾಧ್ಯತೆ ಇರುತ್ತೆ. ಇನ್ನು ಇನ್ನು ಮತ್ತೊಂದು ರಾಷ್ಟ್ರೀಯ ಮತ್ತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇರ್ತಕ್ಕಂಥ ಬ್ಯಾಂಕ್ಗಳ ವಹಿವಾಟನ್ನ ಸ್ಥಗಿತಗೊಳಿಸೋದಕ್ಕೂ ಸಹ ಈಗ ಪ್ಲಾನ್ ಮಾಡ್ಕೊಂಡಿರ್ತಕ್ಕಂಥದ್ದು. ಮತ್ತೆ ಈಗ ಬ್ಲೂ ಕಾರ್ನರ್ ನೋಟಿಸ್ ಇದೆ, ಅರೆಸ್ಟ್ ವಾರೆಂಟ್ ಇದೆ, ಇದು ರೆಡ್ ಕಾರ್ನರ್ ನೋಟಿಸ್ ಜಾರಿ ಮಾಡೋದಕ್ಕೂ ಸಹ ಮುಂದಾಗ್ತಾ ಇರ್ತಕ್ಕಂಥದ್ದು. ಈಗ ಒಬ್ಬ ಆರೋಪಿ ಏನಿದ್ದಾನೆ, ಆ ಪಾಸ್ಪೋರ್ಟ್ ಏನು ಆ ಆಕ್ಟ್ ಏನ್ ಬರುತ್ತೆ ten plus ten one clause one ನಲ್ಲಿ ಏನ್ ಹೇಳ್ತಾರೆ ಅಂದ್ರೆ ಪಾಸ್ಪೋರ್ಟ್ ಏನಿದೆ ಆ ಪಾಸ್ಪೋರ್ಟ್ ಆ ಸಂದರ್ಭದಲ್ಲಿ ಇಟ್ಕೊಂಡು ಆತ ವಿದೇಶಕ್ಕೆ ಪರಾರಿಯಾಗಿದ್ರೆ ಆತನ ಮೇಲೆ ಯಾವ್ದಾದ್ರು ರಾಜ್ಯದಲ್ಲಿ ಕೇಸ್ ಇದ್ರೆ ಆತನನ್ನ ಅರೆಸ್ಟ್ ಮಾಡೋದಕ್ಕೆ ಸಹ ಮುಂದಾಗ್ಬೋದು, ಮತ್ತೆ ಆ ಪಾಸ್ಪೋರ್ಟ್ ಅನ್ನ ರದ್ದು ಮಾಡ್ಬೋದು. ಇನ್ನೊಂದ್ ಜೊತೆ ಯಾವ ದೇಶದ ಜೊತೆ ರಾಜತಾಂತ್ರಿಕತೆ ಚೆನ್ನಾಗಿರುತ್ತೆ ಆ ಆರೋಪಿಯನ್ನ ನಮ್ಮ ಕಸ್ಟಡಿಗೆ ಆತ ನಿಮ್ಮ ದೇಶದಲ್ಲಿ ತಲೆಮರೆಸ್ಕೊಂಡಿದ್ದಾನೆ, ಆತನ ಬಗ್ಗೆ ಮಾಹಿತಿ ಕೊಡಿ ಅಂತ ಸಹ ಕೇಳ್ಬೋದು. ಅದು ಟೆನ್ ಕ್ಲಾಸ್ ಟೂನಲ್ಲಿ ಬರುತ್ತೆ. ಮತ್ತೆ ಮತ್ತೊಂದು ಕ್ಲಾಸ್ ಟೆನ್ ತ್ರೀನಲ್ಲಿ ಏನು ಹೇಳುತ್ತೆ ಪಾಸ್ಪೋರ್ಟ್ ಆಕ್ಟ್ ಅಡಿ ಅಲ್ಲಿ ಕೂಡ ರಾಜತಾಂತ್ರಿಕತೆಯನ್ನು ಬಳಸ್ಕೊಂಡು ಆತನ ಪಾಸ್ಪೋರ್ಟನ್ನು ಬಳಸ್ಕೊಂಡು ಆತ ತಲೆಮರೆಸ್ಕೊಂಡಿರೋದ್ರಿಂದ ಆತ ಎಲ್ಲೆಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದಾನೆ ಅನ್ನೋದ್ರ ಬಗ್ಗೆನೂ ಸಹ ಪಾಸ್ಪೋರ್ಟ್ ವೆರಿಫಿಕೇಶನ್ ಆಗುತ್ತೆ. ಯಾವುದೇ ದೇಶದಿಂದ ದೇಶಕ್ಕೆ ಹೋಗೋ ಸಂದರ್ಭದಲ್ಲಿ ಪಾಸ್ಪೋರ್ಟ್ ವೆರಿಫಿಕೇಶನ್ ಆಗುತ್ತೆ. ಆ ಸಂದರ್ಭದಲ್ಲಿ ಆತನ ಮಾಹಿತಿ ಇತ್ತು, ಆ ಪ್ರಜ್ವಲ್ ರೇವಣ್ಣ ಅವರ ಫೋಟೋ, ಭಾವಚಿತ್ರ ಮತ್ತು ಅವರ ಸಂಪೂರ್ಣ ಎ ಟು ಝೆಡ್ ಡೀಟೇಲನ್ನು ಕಳಿಸ್ಲಿಲ್ಲ, ನೂರ ತೊಂಬತ್ಮೂ ಆರು ದೇಶಗಳಿಗೆ ಕಳಿಸಲಾಗಿದೆ. ಹೀಗಾಗಿ ಆ ದೇಶದಲ್ಲಿ ಎಲ್ಲ ಸಹ ಮಾಹಿತಿ ಕೊಟ್ಟಿದ್ದಾರೆ. ಇಂಥ ಕೇಸು ಅತ್ಯಾಚಾರ ಪ್ರಕರಣದಲ್ಲಿ ನಮ್ಮ ದೇಶ ಭಾರತ ದೇಶಕ್ಕೆ ಇಂಥ ಆರೋಪಿ, ಕರ್ನಾಟಕದ ಆರೋಪಿ ಬೇಕಾಗಿದ್ದಾನೆ ಅನ್ನೋ ಮಾಹಿತಿಯನ್ನ ಎಲ್ಲ ದೇಶಗಳಿಗೂ ಸಹ ಕಳಿಸಲಾಗಿರುತ್ತೆ ಕೇಂದ್ರ ಸರ್ಕಾರ. ಹೀಗಾಗಿ ಆ ಕಳಿಸಿದ ಮಾಹಿತಿ ಆತ ಎಲ್ಲಾದರೂ ಪಾಸ್ಪೋರ್ಟ್ ವೆರಿಫಿಕೇಶನ್ ಸಂದರ್ಭದಲ್ಲಿ ಏರ್ಪೋರ್ಟ್ನಲ್ಲಿ ಸಿಕ್ಕಿದ್ದೇ ಆದರೆ ಆತನನ್ನ ಪೊಲೀಸರು ಕಸ್ಟಡಿಗೆ, ಏನು ಏರ್ಪೋರ್ಟ್ ಅಥಾರಿಟಿಗಳು ಆತನನ್ನ ಕಸ್ಟಡಿಗೆ ತೆಗೆದುಕೊಂಡು ಲೋಕಲ್ ಪೊಲೀಸ್ ಸ್ಟೇಷನ್ ಏನಿರುತ್ತೆ ಅದಕ್ಕೆ ಮಾಹಿತಿ ಕೊಟ್ಟು ನಂತರ ರಾಯಭಾರ ಕಚೇರಿ ಏನಿರುತ್ತೆ ದೇಶದ ರಾಯಭಾರ ಕಚೇರಿಗೆ ಮಾಹಿತಿ ಕೊಡ್ತಾರೆ. ಈ ರೀತಿ ಕೆಲವು ಮಾಹಿತಿಯನ್ನು ತೆಗೆದುಕೊಂಡು ನಂತರ ರೇವ ಪ್ರಜ್ವಲ್ ರೇವಣ್ಣನ ಅರೆಸ್ಟ್ ವಾರೆಂಟನ್ನು ತೆಗೆದುಕೊಂಡು ಆತನನ್ನು ಬಂಧಿಸೋದಕ್ಕೆ ಈ ರೀತಿ ಪ್ಲಾನ್ ಮಾಡಿರ್ತಕ್ಕಂಥದ್ದು ಎಸ್ ಐ ಟಿ. ಇನ್ನು ಮುಖ್ಯವಾಗಿ ಏನಂದ್ರೆ ಪ್ರಜ್ವಲ್ ರೇವಣ್ಣ ಆರ್ಥಿಕವಾಗಿ ಯಾಗಾದ್ರೂ ಮಾಡಿ ಸಿಲುಕಿಸ್ಬೇಕು, ಆತನಿಗೆ ಯಾವುದೇ ರೀತಿ ಹಣ ಸಂದಾಯ ಆಗ್ತಾ ಇರ್ತಕ್ಕಂಥದ್ದು ದೊಡ್ಡ ಮಟ್ಟದಲ್ಲಿ ರಾಜ್ಯದಿಂದ ಪ್ರಜ್ವಲ್ ರೇವಣ್ಣ ಅಕೌಂಟ್ಗೆ ಹಣ ಸಂದಾಯ ಆಗಿರ್ತಕ್ಕಂಥದ್ದು. ಹೀಗಾಗಿ ಹಣ ವರ್ಗಾವಣೆಯನ್ನು ಹೇಗಾದ್ರೂ ಮಾಡಿ ತಡೆಗಟ್ಟಬೇಕು ಅಂತ ಹೇಳಿ ಎಸ್ ಐ ಟಿ ಕೋರ್ಟ್ಗೆ ಮನವಿ ಮಾಡಿರ್ತಕ್ಕಂಥದ್ದು. ಪ್ರಜ್ವಲ್ ರೇವಣ್ಣ ಹೆಸರಲ್ಲಿ ಏಳು ಅಕೌಂಟ್ಗಳಿದ್ದಾವೆ. ಆ ಏಳನ್ನು ಸಹ ಫ್ರೀಸ್ ಮಾಡಿದ್ದೇ ಆದರೆ ಅವ್ರಿಗೆ ಹಣ ಅಲ್ಲಿ ಏನು ಬಳಸೋದಕ್ಕಾಗಿರ್ಬೋದು, ಟ್ರಾವೆಲ್ ಮಾಡೋದಕ್ಕಾಗಿರ್ಬೋದು, ಯಾವುದೇ ರೀತಿ ಅವ್ರಿಗೆ ಆ ಹಣ ಇಲ್ದಲೇ ನಾವು ಯಾವುದೇ ರೀತಿ ಓಡಾಡೋದಕ್ಕೆ ಆ ರಾಜ್ಯಗಳಲ್ಲಿ, ದೇಶದಲ್ಲಿ, ಹೊರದೇಶದಲ್ಲಿ ಓಡಾಡೋದಕ್ಕೆ ಆಗೋದಿಲ್ಲ, ಸ್ಟೇ ಮಾಡೋದಕ್ಕೆ ಆಗೋದಿಲ್ಲ. ಯಾವುದೇ ರೀತಿ ಹಣ ವರ್ಗಾವಣೆಯನ್ನು ಸ್ಥಗಿತಗೊಳಿಸಿ ಆ ಅಕೌಂಟ್ಗಳನ್ನು ಫ್ರೀಸ್ ಮಾಡಿದರೆ ಆಗ ಪ್ರಜ್ವಲ್ ರೇವಣ್ಣವನ್ನು ವಾಪಸ್ ಕರೆಸ್ಕೊಳ್ಳೋದಕ್ಕೂ ಸಹ ಸಾಧ್ಯ ಆಗುತ್ತೆ ಅಂತೇಳಿ ಈಗ ಎಸ್ ಐ ಟಿ ಪ್ಲಾನ್ ಮಾಡಿರ್ತಕ್ಕಂಥದ್ದು.
Right,
ಹೀಗಾಗಿ ನ್ಯಾಯಾಲಯದಲ್ಲೂ ಕೂಡ ಮನವಿ ಮಾಡಿದ್ದಾರೆ. ಒಟ್ಟಿನಲ್ಲಿ ಪ್ರಜ್ವಲ್ ರೇವಣ್ಣ ಮೇಲೆ ಅರೆಸ್ಟ್ ವಾರೆಂಟ್ ಜಾರಿ ಆಗಿರೋದ್ರಿಂದ ಸಾಕಷ್ಟು ಎಸ್ ಐ ಟಿ ತಂಡ ಎಲ್ಲ ಕಡೆನೂ ಸಹ ಎಲ್ಲ ಆ್ಯಂಗಲ್ನಲ್ಲೂ ಸಹ ಕೇಂದ್ರ ಸರ್ಕಾರಕ್ಕೂ ಸಹ ಈಗ ಮನವಿ ಮಾಡಿರ್ತಕ್ಕಂಥದ್ದು. ಪ್ರತಿಮಾ.
thank you thank you Kiran ತಮ್ಮ ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.